ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿ ಬಾಬಾರವರು ನಮ್ಮ ಜೊತೆ ಇಲ್ಲದಿದ್ದರೂ ಸಹ ಪರೋಕ್ಷವಾಗಿ ಆದರೂ ನಮ್ಮ ಜೊತೆ ಸದಾ ಶ್ರೀರಕ್ಷೆಯಾಗಿ ಕಾಪಾಡುತ್ತಾರೆ. ನಮ್ಮ ಆಸೆಗಳನ್ನು ಯಾವುದಾದರೂ ರೂಪದಲ್ಲಿ ಬಂದು ಈಡೇರಿಸುತ್ತಾರೆ ಹಾಗೂ ನಮ್ಮನ್ನು ನೋಡಿಕೊಳ್ಳುತ್ತಾರೆ ಕೂಡ. ಈ ಒಂದು ಅದ್ಭುತ ಕತೆ ಮೂಲಕ ಬಾಬಾರವರು ಹೇಗೆ ತಮ್ಮ ಭಕ್ತನನ್ನು ಕಾಪಾಡಿದರು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸಾಯಿಬಾಬಾರವರು ನಾಗರ ಹಾವಿನ ರೂಪದಲ್ಲಿ ಹೇಗೆ ಪ್ರತ್ಯಕ್ಷರಾದರು ಎಂಬುದನ್ನು ಈ ಕಥೆಯ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಬಬಲ್ಪುರಿನ ನಿವಾಸಿಯಾದ ದೀನನಾಥ್ ಗುಪ್ತಾ ಅವರಿಗೆ ತುಂಬಾ ಜ್ವರ ಬಂದಿತ್ತು. ಜ್ವರದ ಜೊತೆಗೆ ಭಾರೀ ದುರ್ಬಲತೆಯು ಉಂಟಾಯಿತು. ಅವರು ಎರಡು ದಿನಗಳ ಕಾಲ ಮನೆಯಲ್ಲೇ ವಿಶ್ರಾಂತಿ ಪಡೆದರು. ವೈದ್ಯರನ್ನು ಕರೆಸಿಕೊಂಡು ಅವರ ಸಲಹೆ ಮೇರೆಗೆ ಔಷಧಿಗಳನ್ನು ಸೇವಿಸಿದರು. ಆದರೆ ಪ್ರಯೋಜನವಾಗಲಿಲ್ಲ. ಔಷಧಿ ಸೇವಿಸಿದ ನಂತರ ಜ್ವರ ಕಡಿಮೆಯಾಗುತ್ತಿದ್ದರೂ ಸ್ವಲ್ಪ ಹೊತ್ತಿನಲ್ಲೇ ಮತ್ತೆ ಏರಿಕೆಯಾಗುತ್ತಿತ್ತು. ಹನ್ನೆರಡನೇ ತಾರೀಕಿನಂದು ಅವರು ಕೆಲಸಕ್ಕೆ ಹೋದರು. ದಿನದ ವೇಳೆ ಎಲ್ಲವೂ ಸರಿಯಾಗಿತ್ತು. ಆದರೆ ಮನೆಗೆ ಬಂದ ತಕ್ಷಣ ಮತ್ತೆ ಜ್ವರವು ತೀವ್ರವಾಯಿತು. ಗುರುವಾರ ದಿನವು ಅವರ ಜೀವನದಲ್ಲಿ ಅತ್ಯಂತ ಪ್ರಮುಖವಾಗಿತ್ತು. ಅವರು ಪ್ರತಿ ಗುರುವಾರ ಉಪವಾಸವಿರಿಸಿ ಸಾಯಿಬಾಬಾರನ್ನು ಪೂರ್ಣ ವಿಧಿವಿಧಾನಗಳೊಂದಿಗೆ ಪೂಜಿಸುತ್ತಿದ್ದರು. ಆ ಗುರುವಾರವೂ ಅವರು ಕೆಲಸಕ್ಕೆ ಹೋದರು. ಸಂಜೆ ನಾಲ್ಕು ಮೂವತ್ತಕ್ಕೆ ಅವರ ದೇಹದ ಮೇಲ್ಭಾಗವು ಅತಿಯಾದ ರೀತಿಯಲ್ಲಿ ಕಂಪಿಸತೊಡಗಿತು. ಯಾರೋ ಒಳಗಿನಿಂದ ದೇಹವನ್ನು ತಿರುಗಿಸುತ್ತಾ ಜಾಡಿಸುತ್ತಿರುವಂತೆ ಅನುಭವವಾಯಿತು. ಅವರ ಸಹೋದ್ಯೋಗಿ ಮೂರ್ತಿ ಕೂಡ ಈ ವಿಚಿತ್ರ ದೃಶ್ಯವನ್ನು ಕಂಡರು. ಎರಡು ಗಂಟೆಗಳ ನಂತರ ಕಂಪನ ಕಡಿಮೆಯಾಯಿತು. ತಕ್ಷಣ ಅವರ ಮನೆಗೆ ಬಂದು ಹಾಸಿಗೆಯ ಮೇಲೆ ಮಲಗಿದರು. ನಂತರ ಮತ್ತೆ ಜ್ವರ ಏರಿಕೆಯಾಗಿದ್ದು ನೂರ ಐದು ಡಿಗ್ರಿಗೆ ತಲುಪಿತ್ತು. ಮುಂದಿನ ದಿನವೂ ಸಹ ಸಂಪೂರ್ಣ ದೇಹ ಕಂಪಿಸುತ್ತಿತ್ತು. ಅವರ ಪತ್ನಿ ಈ ಸ್ಥಿತಿಯನ್ನು ನೋಡಿ ಅತ್ತರು. ಪತಿಯನ್ನು ಮಲಗಿಸಿರುವ ಹಾಸಿಗೆಯ ಎದು ಎದುರಿಗಿನ ಗೋಡೆಯ ಮೇಲೆ ಬಾಬಾರ ಫೋಟೋವನ್ನು ನೋಡುತ್ತಾ ಮನಸ್ಸಿನಿಂದ ಪ್ರಾರ್ಥನೆ ಮಾಡುತ್ತಾರೆ. ಉದಿಯನ್ನು ನೀರಿನಲ್ಲಿ ಬೆರೆಸಿ ಪತಿಗೆ ಕುಡಿಸುತ್ತಾರೆ. ಅದನ್ನು ಅವರ ಪತಿಯು ತಿರಸ್ಕರಿಸುತ್ತಾರೆ. ಆವಾಗ ಅವರು ತಿರಸ್ಕರಿಸಿದರೂ ಸಹ ಬಲವಂತದಿಂದ ಕುಡಿಸುತ್ತಾರೆ. ವೈದ್ಯರನ್ನು ಕರೆಸಿಕೊಂಡಾಗ ಅವರು ಇದು ವೈದ್ಯಕೀಯವಾಗಿ ಸಂಬಂಧಪಟ್ಟಂತಹ ಸಮಸ್ಯೆಯಲ್ಲ, ಅವರ ದೇಹದಲ್ಲಿ ನಕಾರಾತ್ಮಕವಾದಂತಹ ಶಕ್ತಿ ಆತ್ಮದ ಪ್ರಭಾವದಿಂದಾಗಿ ಈ ತೊಂದರೆಯಾಗುತ್ತಿದೆ ಅಂತ ಇಲ್ಲಿ ಅವರು ಹೇಳುತ್ತಾರೆ ಸ್ನೇಹಿತರೆ. ಆಮೇಲೆ ಅವರ ಪತ್ನಿ ಒಬ್ಬ ತಾಂತ್ರಿಕನನ್ನು ಕರೆಸುತ್ತಾರೆ. ಮುಂದಿನ ದಿನ ತಾಂತ್ರಿಕ ಮಂತ್ರಗಳನ್ನು ಪಠಿಸಿ ಆ ದುಷ್ಟ ಆತ್ಮವನ್ನು ಹಿಡಿಯಲು ಯಶಸ್ವಿಯಾಗುತ್ತಾರೆ. ಆ ಆತ್ಮವನ್ನು ಮಧ್ಯರಾತ್ರಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗುತ್ತದೆ. ಅಂತ್ಯ ಸಂಸ್ಕಾರ ನಡೆಯುತ್ತಿರುವಾಗ ಅಚಾನಕ್ ಒಂದು ನಾಗರ ಹಾವು ಪ್ರತ್ಯಕ್ಷವಾಗುತ್ತದೆ. ತಾಂತ್ರಿಕನು ನಾಗರ ಹಾವಿನ ಮುಂದೆ ಕೈ ಮುಗಿದು ಆ ಆತ್ಮದ ನಿವಾರಣೆ ಯಶಸ್ವಿಯಾಗಿದೆ ಎಂದು ಹೇಳುತ್ತಾರೆ. ಅದನ್ನು ಕೇಳಿ ನಾಗರ ಹಾವು ನಿಧಾನವಾಗಿ ಅಲ್ಲಿಂದ ಸರಿದು ಹೋಗುತ್ತದೆ. ತಾಂತ್ರಿಕನು ಆ ನಾಗನನ್ನು ತನ್ನ ಗುರು ದತ್ತಾತ್ರೇಯ ಸ್ವರೂಪ ಎಂದು ತಿಳಿದು ನಮನ ಸಲ್ಲಿಸಿದರು. ಅವರು ಹೇಳಿದರು, ಈ ನಾಗನು ಕರ್ಮ ನಿವಾರಣೆಯ ಸಂಕೇತ. ಇದು saibaba ಸ್ವಯಂ ಆಗಮಿಸಿರುವ ರೂಪವಾಗಿದೆ. ಅದಾದ ನಂತರ ದೀನನಾಥ್ ಗುಪ್ತಾ ಅವರ ಆರೋಗ್ಯ ನಿಧಾನವಾಗಿ ಸುಧಾರಿಸುತ್ತದೆ. ಆದರೆ ಅವರು ತುಂಬಾ ಕೃಶರಾಗಿರುತ್ತಾರೆ, ಬಾಡಿ ಹೋಗಿರುತ್ತಾರೆ. ಬಾಬಾರವರ ಉದಿಯನ್ನು ಪ್ರತಿದಿನ ಸೇವಿಸುತ್ತಾ ಬಂದಿದ್ದರಿಂದ ದೇಹವು ಮತ್ತೆ ಚೈತನ್ಯ ಭರಿತವಾಗುತ್ತದೆ, ಮರಳಿ ಶಕ್ತಿಯನ್ನು ಪಡೆಯುತ್ತಾರೆ. ಇದೆಲ್ಲವೇ ಬಾಬಾರವರ ಲೀಲೆ. saibaba ತಮ್ಮ ಭಕ್ತನ ಕಷ್ಟವನ್ನು ನಿವಾರಿಸಲು ಯಾವುದೇ ರೂಪದಲ್ಲಾದರೂ ಆಗಮಿಸುತ್ತಾರೆ. ಭಕ್ತನಿಗೆ ಅಗತ್ಯವಾದ ರೀತಿಯಲ್ಲಿ ಬಂದು ದರ್ಶನ ನೀಡುತ್ತಾರೆ. ಇಲ್ಲಿ ಅವರು ನಾಗರೂಪದಲ್ಲಿ ಬಂದು ದುಷ್ಟ ಪ್ರಭಾವವನ್ನು ನಾಶ ಮಾಡಿ ಭಕ್ತನ ಕರ್ಮವನ್ನು ಶುದ್ಧಗೊಳಿಸಿದರು. saibaba ಕೃಪೆ ಸರ್ವರ ಮೇಲಿರಲಿ. ಓಂ ಶ್ರೀ ಸಾಯಿನಾಥಾಯ ನಮಃ.